ಸಂಕ್ರಾಂತಿ ಹಬ್ಬಕ್ಕೆ ಸಿಂಪಲ್ಲಾಗೆ ಮನೇಲೇ ಎಳ್ಳು ಬೆಲ್ಲ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಹಿಂಗೆ ಹುರ್ಕೋಬೇಕು ಚೆನ್ನಾಗೆ. ಎಳ್ಳು ಹಿಂಗೆ ಚಿಟಪಟ ಅನ್ನುವಂಗೆ, ಬ್ರೌನ್ ಕಲರ್ ಬರುವಂಗೆ ಹಿಂಗೆ ಹುರ್ಕೊಳ್ಳಿ. ಹಿಂಗೆ ಚಿಟಪಟ ಅಂತ ಇದೆ, ಆಗಿದೆ. ಇವಾಗ ಇದು ಎಳ್ಳಾಯಿತು. ಹಿಂಗೆ ಹುರ್ಕೋಬೇಕು ಹಿಂಗೆ ಗಮ್ಮನ್ನುವಂಗೆ. ಬ್ರೌನ್ ಕಲರ್ ಬಂದರೆ ಚೆನ್ನಾಗಿದೆ ಅಂತ ಅಲ್ಲಿಗೆ. ಹಿಂಗೆ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ ಸ್ವಲ್ಪ, 100 ಗ್ರಾಮ್ ಅಷ್ಟಿದೆ. ಇದು ಚೆನ್ನಾಗಿ ಹಿಂಗೆ ಕೈ ಆಡಿಸ್ತಾ ಇರ್ಬೇಕು, ಸೀಸ್ಬಾರ್ದು ಇದನ್ನ. ಒಂದು ಸ್ವಲ್ಪ ಗಮ್ಮನ್ನಂಗೆ ಹುರ್ಕವ. ಈಗ ರೆಡಿ ಇದೆ. ಹಿಂಗಿರ್ಬೇಕು ಹಿಂಗೆ ಕಡಲೆ ಬೀಜ ಹಿಂಗೆ. ಜಾಸ್ತಿ ಸೀಸ್ಬಾರ್ದು, ಜಾಸ್ತಿ ಹಸಿನೂ ಇರಬಾರ್ದು. ಈ ಥರ ಹುರ್ಕೋಬೇಕು ಹಿಂಗೆ. ಹುರ್ಕೊಂಡು ಇದನ್ನ ಚೆನ್ನಾಗಿ ಆರಿದ್ಮೇಲೆ ಇದು ಮಾಡ್ಕೋಬೇಕು. ಎಳ್ಳು ಹುರ್ಕೊಂಡಿದ್ದೀನಿ ಚೆನ್ನಾಗಿ ಚಿಟಪಟ ಅನ್ನೋಂಗೆ. ಎಳ್ಳು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳು ತೊಗೊಳ್ಳಿ. ಇದು ತುಂಬ ವೈಟ್ ವೈಟ್ಗಿದು ಹಸಿ ಬರುತ್ತೆ, ಚೆನ್ನಾಗಿರಲ್ಲ. ನೋಡಿ, ಹಿಂಗೆ ಹುರಿದ್ಬಿಟ್ಟು ಸಿಪ್ಪೆ ತೆಗ್ದು ಹಿಂಗೆ ಕೇರ್ಕೊಂಡು ಪಪ್ಪು ಮಾಡ್ಕೊಂಡಿದ್ದೀನಿ ನಾನು. ಹಿಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹುರಿದು ಕೇರಿ ಎಲ್ಲ ಪಪ್ಪು ಮಾಡಿಕೊಂಡು. ಇದು ಕೊಬ್ಬರಿ, ಒಣ ಕೊಬ್ಬರಿ ತುಂಬ ಡ್ರೈ ಆಗಿರೋದು ತೊಗೋಬೇಕು. ಹಸಿ ತೊಗೊಂಡ್ರೆ ಅದು ಚೆನ್ನಾಗಿರಲ್ಲ. ಈ ಥರ ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಬೇಕು ಇದಕ್ಕೆ. ಹಚ್ಚ ಬೆಲ್ಲ ತೊಗೊಳ್ಳಿ, ಈ ಥರ ಕಟ್ ಮಾಡ್ಕೊಳ್ಳಿ. ಹಚ್ಚ ಬೆಲ್ಲದಲ್ಲಿ ಈ ಥರ ಬರುತ್ತೆ ಪೀಸು, ಉಂಡೆ ಬೆಲ್ಲದಲ್ಲಿ ಹಿಂಗೆ ಬರಲ್ಲ. ಬಿಳಿ ಬೆಲ್ಲ ತೊಗೊಂಡು ಹಿಂಗೆ ಕಟ್ ಮಾಡಿಕೊಂಡು ಹಿಂಗೆ ಹಾಕ್ಕೊಳ್ಳಿ. ಸ್ವೀಟ್ ಜೀರಿಗೆ ಇದು. ಇದನ್ನ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಇದು ಎಳ್ಳು ಬೆಲ್ಲಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ನಿಮಗೆ ರೆಡಿಮೇಡ್ ತರಬೇಡಿ, ಅಂಗಡೀಲಿ ಚೆನ್ನಾಗಿರಲ್ಲ. ಕೊಬ್ಬರಿ ಎಲ್ಲ ಸಸಿ ಇರುತ್ತೆ, ಕೆಟ್ಟೋಗಿರುತ್ತೆ, ಯಾವಾಗ ಮಾಡಿಟ್ಟಿರ್ತಾರೋ ಏನು ಕತೆಯೋ. ನೋಡಿ, ಈ ಥರ ಮಾಡಿಕೊಂಡು ಎಳ್ಳು ಬೆಲ್ಲ ರೆಡಿಯಾಗಿದೆ. ನೋಡಿ, ಹಿಂಗೆ ಹಾಕ್ಕೊಂಡು ಸ್ವಲ್ಪ ಜೊತೆಗೆ ಹಸಿ ಹುರ್ಗಡ್ಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹುರ್ಗಡ್ಲೆ. ಎಳ್ಳು ಬೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ರೆಡಿ ಇದೆ. ನೀವು ಅಂಗಡಿಲೆಲ್ಲ ತರಬೇಡಿ, ಕಾಯೆಲ್ಲ ಚೆನ್ನಾಗಿರಲ್ಲ, ಬೂಸ್ಲು ಬಂದಿರುತ್ತೆ, ಎಂತೆಂಥದ್ದು ಹಾಕಿರ್ತಾರೋ, ಎಷ್ಟು ಎಷ್ಟೆಲ್ಲ ಹಾಕಿರ್ತಾರೋ. ನೋಡಿ, ಈ ಥರ ಕಡಲೆ ಬೀಜ ತಗೊಂಡು ಮನೇಲೇ ಹುರ್ಕೊಂಡು ಅದಕ್ಕೆ ಕೇರ್ಬಿಟ್ಟು ಇದು ಮಾಡಿಬಿಟ್ಟು ಒಣ ಕೊಬ್ಬರಿ ಒಂದು ಸ್ವಲ್ಪ ಮನೇಲಿ ಇರುತ್ತೆ ತೊಗೊಂಡು ಬೆಲ್ಲ ಕಟ್ ಮಾಡ್ಕೊಂಡು ಹಚ್ಚ ಬೆಲ್ಲ ತಂದು ಈ ಥರ ಮಾಡಿಕೊಂಡ್ರೆ ಎಳ್ಳು ಬೆಲ್ಲ ರೆಡಿಯಾಗಿದೆ. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ರೆಡಿ.